ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮಗೆ ಒಂದು ವಿಶೇಷವಾದ ಜಾಗವನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀವಿ. ಅದು ಯಾವುದು ಜಾಗಪ್ಪ ಅಂತಂದರೆ, ನಿಮಗೆ ಹಿಂದೆ ಏನು ಕಾಣ್ತಾ ಇದೆ, ಇದು ಸುಮಾರು 4000 ವರ್ಷಗಳ ಇತಿಹಾಸವಿದೆ. ಈ ಗುಡ್ಡದಲ್ಲಿ, ಇದಕ್ಕೆ ಹಿರೇಗುಡ್ಡ ಅಂತ ಕರೀತಾರೆ. ಇದು ನವಶಿಲಾಯುಗದಲ್ಲಿ ಆದಿವಾಸಿ ಜನರು ಈ ಗುಡ್ಡದಲ್ಲಿ ವಾಸವಾಗಿದ್ದರು. ಈ ಗುಡ್ಡದಲ್ಲಿ ವಾಸವಾಗಿರೋದಕ್ಕೆ ಮುಖ್ಯವಾದ ಕಾರಣ ಏನು, ಅವರ ಜೀವನ ಶೈಲಿ ಏನು ನೋಡಿ. ನಾವು ಪ್ರಾಗೈತಿಹಾಸಿಕ ಕಾಲದೊಳಗಡೆ 3 ಯುಗವನ್ನು ನೋಡ್ತೀವಿ: ಹಳೆ ಶಿಲಾಯುಗ, ನವಶಿಲಾಯುಗ, ಮಧ್ಯಶಿಲಾಯುಗ. ಈ ನವಶಿಲಾಯುಗದ ಜನರ ವಾಸಿಸ್ತಕ್ಕಂಥ ಈ ಸ್ಥಳದಲ್ಲಿ, ಇದು ಬಳ್ಳಾರಿಯಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿದೆ. ಈ ಗುಡ್ಡದಲ್ಲಿ ಅವರು ಜನರು ವಾಸಕ್ಕೆ ಕಾರಣ ಏನು ಸಂಪೂರ್ಣವನ್ನು ತಿಳ್ಕೊಳ್ಳೋಣ ಈ ವಿಡಿಯೋದೊಳಗಡೆ. ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಆಕಳಿನ ಚಿತ್ರ ನೋಡಿ. ಇದು ನವಶಿಲಾಯುಗದೊಳಗಡೆನೂ ಸಹಿತ ಈ ಆದಿವಾಸಿ ಜನಾಂಗದವರು ಜಾನುವಾರುಗಳನ್ನು ಸಾಕುವಂತಹ ವಿಶಿಷ್ಟ ಕಲೆಯನ್ನು ಒಡಿಸ್ಕೊಂಡಿರ್ತಾರೆ. ಯಾಕಂದರೆ ಅವರು ಜಾನುವಾರುಗಳನ್ನು ಪೂಜನೀಯ ಭಾವದಿಂದ ನೋಡ್ತಿರ್ತಾರೆ. ಇದು ನೋಡ್ಬೋದು, ಇದು ಕೇವಲ ಜಾನುವಾರು ಮಾತ್ರ ಅಲ್ಲ, ಇದು ದಿಕ್ಕನ್ನು ಸಹಿತ ತೋರಿಸುತ್ತದೆ ನಿಮಗೆ. ಇವಾಗ ನಾವು ಯಾವಾಗ ಈಗ ನಾವು ರಸ್ತೆಗಳನ್ನು ತೋರಿಸೋಕ್ಕೆ ಆ ಮಾರ್ಗಗಳನ್ನು ಹೆಂಗೆ ಇವಾಗ ನಾವು ಸೂಚಿಸ್ತಿದ್ದೀವಿ, ಆವಾಗಿನ ಕಾಲದಲ್ಲೇ ಆ ಜನರು ಅವರಿಗೆ ಅಕ್ಷರದ ಮತ್ತು ಲಿಪಿಗಳ ಜ್ಞಾನ ಇಲ್ಲದೇ ಇರೋ ಕಾರಣದಿಂದ ಈ ರೀತಿಯಾದ ಚಿತ್ರಗಳನ್ನು ಮಾರ್ಗ ತೋರಿಸೋದಕ್ಕೆ ಬಳಸ್ತಾ ಇದ್ದರು. ಇಲ್ಲಿ ನೋಡ್ಬೋದು ಈ ಚಿತ್ರವನ್ನು, ಈ ಕೊಂಬು ಯಾವ ರೀತಿಯಾಗಿ ರಚನೆಯಾಗಿದೆ ನೋಡ್ಬೋದು. ಇಲ್ಲಿ ಡುಬ್ಬದ ಗೂಳಿ ಅಂತ ನಾವು ಹೆಂಗೆ ನೋಡ್ತೀವಿ, ನಾವು ಹಳೆ ಶಿಲಾಯುಗದಲ್ಲಿ ಹರಪ್ಪ ನಾಗರಿಕತೆ ಒಳಗಡೆ ನೋಡ್ಬೋದು, ಚಾಲ್ಕೋಲಿಥಿಕ್ ತಾಮ್ರ ಯುಗದೊಳಗಡೆ ಹೆಂಗೆ ನೋಡ್ತೀವಿ, ಅದೇ ರೀತಿಯಲ್ಲಿ ಈ ಆಕಳುಗಳನ್ನು, ಜಾನುವಾರುಗಳನ್ನು ಇವರು ಪೂಜನೀಯ ಭಾವನೆಯಿಂದ ನೋಡ್ತಾ ಇದ್ರು ಅನ್ನೋದು ಇಲ್ಲಿ ತಿಳಿಯುತ್ತೆ. ಬನ್ನಿ ಸ್ನೇಹಿತರೆ, ಇಲ್ಲಿ ತುಂಬ ದೊಡ್ಡ ದೊಡ್ಡ ಕಲ್ಲುಗಳಿದ್ದಾವೆ, ಹುಷಾರಾಗಿ ಹೋಗ್ಬೇಕಷ್ಟೇ ನಾವಿಲ್ಲಿ. ಇಲ್ಲಿ ಸ್ನೇಹಿತರೆ, ಇನ್ನೊಂದು ನಿಮಗೆ ವಿಶೇಷವಾದಂಥ ತಿಳಿಸ್ಬೇಕು. ಈ ನವಶಿಲಾಯುಗದ ಜನರಿಗೆ ಲಿಪಿಗಳು ಮತ್ತು ಅಕ್ಷರಗಳ ಬಗ್ಗೆ ಜ್ಞಾನ ಇಲ್ಲದೇ ಇರುವ ಕಾರಣದಿಂದ ಅವರು ತಮ್ಮ ಕಲೆಯನ್ನು, ತಮ್ಮ ವೃತ್ತಿಯನ್ನು ತೋರಿಸಿಕೊಳ್ಳೋಕ್ಕೋಸ್ಕರ ಅವರು ಕುಟ್ಟು ಚಿತ್ರಗಳನ್ನು ಮತ್ತು ಗೀರು ಚಿತ್ರಗಳನ್ನು ಬರಿತಾ ಇದ್ದರು. ಬನ್ನಿ ಸ್ನೇಹಿತರೆ, ನಿಮಗೆಲ್ಲ ಪ್ರತಿಯೊಂದು ಚಿತ್ರಗಳನ್ನು ಮುಂದೆ ಹೋಗ್ತಾ ತೋರಿಸ್ತೀನಿ. ಬನ್ನಿ ನಮ್ಮ ಜೊತೆ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿದೆ ನೋಡಿ ಚಿತ್ರಗಳನ್ನು. ನೋಡಿ, ಈ ಎತ್ತಿಗೆ 3 ಕೊಂಬುಗಳಿರ್ತಕ್ಕಂಥ ರೀತಿಯಲ್ಲಿ ಈ ಚಿತ್ರಗಳನ್ನು, ಕುಟ್ಟು ಚಿತ್ರಗಳು ಮತ್ತು ಗೀರು ಚಿತ್ರಗಳನ್ನು ನವಶಿಲಾಯುಗದ ಆದಿವಾಸಿ ಜನಾಂಗದವರು ರೂಪಿಸಿದ್ದಾರೆ ಅಂತಂದರೆ ಅವ್ರ ವಿಶಿಷ್ಟ ಕಲೆ ಎಂಥದ್ದು ಅಂತ ನೀವೇ ತಿಳ್ಕೊಬೇಕು. ನೋಡಿ, ಮೂರು ನಿಜಕ್ಕೂ ರೀತಿ 3 ಕೊಂಬೆಗಳಿದ್ವಾ ಅನ್ನೋದೊಂದು ನಮಗೆ ಪ್ರಶ್ನೆ, ಯಕ್ಷ ಪ್ರಶ್ನೆ ಆಗುತ್ತೆ. ಮುಂದೆ ನೋಡೋಣ. ಇವರು ಈ ಗುಡ್ಡದ ತುಂಬೆಲ್ಲ ನಾವು ಸಂಪೂರ್ಣವಾಗಿ ಎತ್ತುಗಳು ಮತ್ತು ಗೂಳಿಗಳ ಚಿತ್ರಗಳನ್ನು ರಚಿಸಿದ್ದಾರೆ. ಆಕಳು ಮತ್ತು ಗೂಳಿಗಳ ಚಿತ್ರಗಳನ್ನು ತುಂಬ ರಚಿಸಿದ್ದಾರೆ. ಮುಂದೆ ನೋಡೋಣ ಯಾವ ರೀತಿಯಾಗಿದ್ದಾವೆ ಅಂತ.
ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಯಾವ ರೀತಿಯಾಗಿ ಅವರು ತಮ್ಮ ಕಲೆಯನ್ನು, ಅವರಿಗೆ ಲಿಪಿ ಬರದೇ ಇದ್ದರೂ ಸಹಿತ ಅವರು ಚಿತ್ರಗಳ ಮುಖಾಂತರ ತಮ್ಮ ವಿಶಿಷ್ಟವಾದ ಕಲೆಯನ್ನು ಯಾವ ರೀತಿಯಾಗಿ ಗುಡ್ಡದ ತುಂಬೆಲ್ಲ ಚಿತ್ರದ ಮೂಲಕ ರಚಿಸಿದ್ದಾರೆ ನೋಡ್ಬೋದು. ಇಲ್ಲಿ ಏನು ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಎತ್ತಿನ ಮೇಲೆ ಒಬ್ಬನು ಕುಳಿತಿದ್ದಾನೆ. ಅವನು ಬಿಲ್ಲನ್ನು ಹಿಡಿದಿರುವ ರೀತಿಯಲ್ಲಿ, ಅಂದರೆ ಅವರಿಗೆ ಬೇಟೆಯಾಡುವುದು ಸಹಿತ ಅವರೊಂದು ವಿಶಿಷ್ಟ ಕಲೆ. ನವಶಿಲಾಯುಗದಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ, ಅವರು ಬೇಟೆಯಾಡೋದ್ರಿಂದ ಹಿಡಿದು ಮತ್ತು ಗಡ್ಡೆ ಗೆಣಸುಗಳನ್ನು ಅವರು ಏನು ಮಾಡ್ತಾಯಿದ್ರು, ನೆಲದಿಂದ ಹೆಕ್ಕಿ ತೆಗಿತಾಯಿದ್ರು. ಅಲ್ಲಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಅವರ ಜೀವನ ಶೈಲಿ ಕೃಷಿಯು ಮಾಡಬೇಕು ಮತ್ತು ಜಾನುವಾರುಗಳನ್ನು ಸಾಕಬೇಕು ಅನ್ನೋ ರೀತಿಯಲ್ಲಿ ಅವ್ರದ್ದು ಜೀವನ ಶೈಲಿ ಬೆಳೆಯುತ್ತೆ ಸ್ನೇಹಿತರೆ. ಅದೇ ಈ ನವಶಿಲಾಯುಗದ ಜನರ ವಿಶಿಷ್ಟವಾದಂಥ ಕಲೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಇದನ್ನು ಯಾವ ರೀತಿಯಾಗಿ ಮಾಡಿದಾರಪ್ಪ ಅಂತಂದರೆ, ನಾವಿವಾಗ ಸಭಾಂಗಣಗಳು ಹೆಂಗೆ ಕರಿತೀವಿ, ಆಗಿನ ಕಾಲದಲ್ಲಿ ಆ ಆದಿವಾಸಿ ಜನಾಂಗದವರು ಇಲ್ಲಿ ಪಂಚಾಯಿತಿಗಳನ್ನು ಮಾಡೋದು ಮತ್ತು ಅವರು ಇಲ್ಲಿ ಏನಾದರೂ ಬೇಟೆಯಾಡೋಕೆ ಹೋಗೋದು ಅಥವಾ ಬೇರೆ ಎಲ್ಲಾದರೂ ಹೋಗೋದಕ್ಕೆ ಇತ್ತಂದರೆ ಇಲ್ಲಿ ಮೀಟಿಂಗ್ಗಳನ್ನು ಮಾಡ್ತಾಯಿದ್ರು ಅನ್ನೋದು ನಮ್ಮ ನವಶಿಲಾಯುಗದಲ್ಲಿ ತಿಳ್ಕೊಬೋದು ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿದೆ ಇಲ್ಲಿ ಪಂಚಾಯತಿ. ನಾವು ಹೆಂಗೆ ಹಳ್ಳಿ ಕಡೆ ಕೂತ್ಕೊಂಡು ಪಂಚಾಯತಿ, ಹಳ್ಳಿ ಮರದ ಕೆಳಗಡೆ ಕೂತ್ಕೊಂಡು ಹೆಂಗೆ ಪಂಚಾಯತಿ ಮಾತುಗಳನ್ನ ಕಟ್ಟಿತೀವಿ, ಅದೇ ರೀತಿಯಾಗಿ ಅವರು ಸಹಿತ ಈ ರೀತಿಯಾಗಿ ಮಾಡ್ತಾಯಿದ್ರು ಅನ್ನೋದಕ್ಕೆ ಸಾಕ್ಷಿ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ನವಶಿಲಾಯುಗ ಸ್ಟಾರ್ಟ್ ಆಗೋದು ಕ್ರಿಸ್ತಪೂರ್ವ 3000ದಿಂದ ಸ್ಟಾರ್ಟ್ ಆಗುತ್ತೆ ನವಶಿಲಾಯುಗ. ಈ ನವಶಿಲಾಯುಗದ ಜನರು ಉತ್ತರ ಕರ್ನಾಟಕದಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆ ಇರ್ತಕ್ಕಂಥ ಕೆಲವು ಊರುಗಳಲ್ಲಿ ವಾಸವಾಗ್ತಾರೆ. ಮತ್ತು ದಕ್ಷಿಣ ಭಾರತದಲ್ಲಿ ನೋಡೋದಾದರೆ ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶದಲ್ಲಿ ಇವರು ನವಶಿಲಾಯುಗದ ಆದಿವಾಸಿ ಜನರು ಇಲ್ಲಿ ಇದ್ದಿರ್ತಕ್ಕಂಥ ಕುರುಗಳು ಸಾಕಷ್ಟಿದ್ದಾವೆ ಸ್ನೇಹಿತರೆ. ಈ ಗುಡ್ಡದಲ್ಲಿ ಮುಂದೆ ನೋಡೋಣ ಸ್ನೇಹಿತರೆ, ಹೇಳ್ತೀನಿ. ಪ್ರತಿಯೊಂದು ಅವ್ರು ಇದ್ದಿರ್ತಕ್ಕಂಥ ಕುರುಗಳು ಏನಿದ್ದಾವೆ, ಅವರಿಗೆ ಲಿಪಿ ಸರಿಯಾಗಿ ಬರದೇ ಇರೋ ಕಾರಣದಿಂದ, ಅಕ್ಷರ ಜ್ಞಾನ ಇರದೇ ಇರೋ ಕಾರಣದಿಂದ ಅವರು ಚಿತ್ರಗಳನ್ನು ರಚಿಸೋದು, ಕುಟ್ಟು ಚಿತ್ರಗಳು ಮತ್ತು ಗೀರು ಚಿತ್ರಗಳಂತ ಕರಿತೀವಿ ಅವುಗಳನ್ನು. ಇಲ್ಲಿ ಅವರು ತುಂಬ ಅವರ ಕಲೆಯನ್ನು ವಿಶಿಷ್ಟವಾದ ರೀತಿಯಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಮತ್ತು ಇಲ್ಲಿ ಅವರು ಇದ್ದುದಕ್ಕೆ ಏನು ಸಾಕ್ಷ್ಯಪ್ಪ ಅಂತ ಕೇಳಿದ್ರೆ, ಅವರು 3000 ವರ್ಷ, 4000 ವರ್ಷಗಳ ಹಿಂದೆ ಅವರು ಅಡುಗೆ ಮಾಡಿರ್ತಕ್ಕಂಥ ಪದ್ಧತಿ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಜೀವನ ಶೈಲಿ ಆಗಿರ್ಬೋದು, ಅವರು ಯಾವ ರೀತಿಯಾಗಿ ಬೇಟೆಯನ್ನು ಆಡ್ತಾಯಿದ್ರು, ಸಂಪೂರ್ಣ ವಿಷಯಗಳನ್ನು ನಾವು ತಿಳ್ಕೊಳ್ಳೋದಾದರೆ ಸ್ನೇಹಿತರೆ, ನವಶಿಲಾಯುಗದಲ್ಲಿ ಜನರು ಏನು ಮಾಡ್ತಾರಪ್ಪ ಅಂತಂದರೆ, ಅವರು ಗಡ್ಡೆ ಗೆಣಸುಗಳನ್ನು ತಿನ್ನೋದ್ರಿಂದ ಹಿಡಿದು ಅವರಿಗೆ ಅವಾಗಿನ್ನೂ ಆಹಾರ ತಯಾರಿ ಮಾಡೋಕ್ಕೆ ಬರದೇ ಇರುವಂಥ ಪೂರ್ವ ಘಟ್ಟದಲ್ಲಿ ಅವರು ಸ್ಟಾರ್ಟ್ ಮಾಡ್ತಾರೆ. ಅವರು ಜಾನುವಾರುಗಳನ್ನು ಸಾಕ್ತಾರೆ. ಜಾನುವಾರುಗಳನ್ನ ಸಾಕೋದು ಅವರಿಗೆ ಒಂದು ಪೂಜನೀಯ ಮತ್ತು ಅವರು ಬೇಟೆ ಆಡುವ ಸ್ವಭಾವದವರಾಗಿರೋದ್ರಿಂದ ಅವುಗಳನ್ನು ಸಾಕ್ತಾಯಿದ್ರು. ಈ ಆದಿವಾಸಿ ಜನರು ಇಲ್ಲಿ ಉಳಿದುಕೊಳ್ಳೋಕ್ಕೆ ಮುಖ್ಯವಾದ ಕಾರಣ ಮತ್ತು ಈ ಕಲ್ಲುಗಳನ್ನು ತೆಗೆದುಕೊಂಡು ಇಲ್ಲಿ ಯಾಕೆ ಉಳಿದ್ರು ಅನ್ನೋದಕ್ಕೆ ವಿಶೇಷವಾದ ಹೇಳ್ಬೇಕಂತಂದರೆ, ಅವರು ಈ ಕಲ್ಲಿನ ಮುಖಾಂತರ ಅವರು ಆಯುಧಗಳನ್ನ ರೆಡಿ ಮಾಡ್ತಾಯಿದ್ರು. ಅಂದರೆ ಬರ್ಚಿಗಳನ್ನಾಗಿರ್ಬೋದು, ಕಲ್ಲಿನಿಂದ ಕೈ ಕೊಡಲಿ ಆಗಿರ್ಬೋದು, ಯಾಕ್ಸ್ ಅಂತ ಕರಿತೀವಿ ನಾವು, ಅವುಗಳನ್ನು ಪ್ರಾಣಿ ಪಕ್ಷಿಗಳನ್ನು ಕೊಲ್ಲುವುದಕ್ಕೋಸ್ಕರ ಈ ಕಲ್ಲನ್ನು ಬಳಸ್ತಿದ್ರು. ಇವಕ್ಕೆ ಡೊಲರೈಟ್ ಕಲ್ಲುಗಳಂತ ಕರಿತೀವಿ. ಅಂದರೆ ಇದು ಕಬ್ಬಿಣ ಮಿಶ್ರಿತ ಕಲ್ಲಾಗಿರೋದರಿಂದ ಸ್ನೇಹಿತರೆ ಅವು ತುಂಬ ಗಟ್ಟಿಯಾಗಿರ್ತಿದ್ವು. ಅದಕ್ಕೋಸ್ಕರ ಎಲ್ಲ ಪ್ರಾಣಿಗಳನ್ನು ಬೇಟೆಯಾಡೋದಕ್ಕೋಸ್ಕರ ಈ ಕಲ್ಲುಗಳನ್ನು ಬಳಸ್ತಾ ಇದ್ರು ಅನ್ನೋದಕ್ಕೆ ಇತಿಹಾಸವನ್ನು ನೋಡ್ಬೋದು. 1985ರಲ್ಲಿ ರಾಬರ್ಟ್ ಬ್ರೂಸ್ಪುಟ್ ಅನ್ನೋ ಪ್ರಾಕ್ತಶಾಸ್ತ್ರಜ್ಞ ಏನು ಮಾಡ್ತಾನಪ್ಪ ಅಂತಂದರೆ ಈ ಎಲ್ಲ ಒಳಗನ್ನು ನೋಡಿಕೊಂಡು ಇಲ್ಲಿ ಸಂಪೂರ್ಣವಾದ ಎಲ್ಲವನ್ನು ತೆಗೆದುಕೊಂಡೋಗಿ ನಮ್ಮ ಬಳ್ಳಾರಿ ಸೆಂಟ್ರಲ್ ಲೈಬ್ರರಿಯಲ್ಲಿ ಒಳಗಿರ್ತಕ್ಕಂಥ ರಾಬರ್ಟ್ ಬ್ರೂಸ್ಪುಟ್ ವಸ್ತು ಸಂಗ್ರಹಾಲಯದ ಒಳಗಡೆ ಸಂಪೂರ್ಣವಾಗಿ ಆದಿವಾಸಿ ಜನಾಂಗದವರು ಬಳಸಿರುವಂತಹ ಎಲ್ಲ ಮಡಿಕೆಗಳಾಗಿರ್ಬೋದು, ಅವ್ರ ಕೈ ಕೊಡಲಿಗಳಾಗಿರ್ಬೋದು, ಸಂಪೂರ್ಣ ಇದಕ್ಕೆ ಏನು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಸಹಿತ ನಮ್ಮ ವಸ್ತು ಸಂಗ್ರಹದಲ್ಲಿ ಇಟ್ಟಿದ್ದಾರೆ. ನೀವು ಯಾವಾಗಾದ್ರೂ ಫ್ರೀ ಇದ್ದರೆ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಆ ಚಿತ್ರವನ್ನು ಬಿಡಿಸಿದ್ದಾರೆ ನೋಡಿ. ಅದು ಕೊಕ್ಕರೆ ರೀತಿಯಲ್ಲಿದೆ, ಒಂದು ಪಕ್ಷಿ ಅದು ಕೊಕ್ಕರೆ ರೀತಿಯಲ್ಲಿದೆ. ಆವಾಗಲೂ ಕೂಡ ನವಶಿಲಾಗಿ 4000 ವರ್ಷಗಳ ಹಿಂದೆ ಈ ರೀತಿಯಾದ ಪಕ್ಷಿ ಸಹಿತ ಇತ್ತು ಅನ್ನೋದಕ್ಕೆ ಅವರು ಈ ಗೀರು ಚಿತ್ರ ಮತ್ತು ಕುಟ್ಟು ಚಿತ್ರಗಳ ಮೂಲಕ ಈ ನಮ್ಮ ಈ ಜನ್ರೇಷನ್ಗೆ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ನಾವು ಇಂತಹ ಚಿತ್ರಕಲೆಗಳನ್ನು ಮತ್ತು ಇಂತಹ ಕಲೆಗಳನ್ನು ನೋಡೋದಕ್ಕೋಸ್ಕರ ಬೇರೆ ದೇಶಗಳಿಗೆ ಬೇರೆ ಕಡೆ ಎಲ್ಲ ಹೋಗ್ತೀವಿ. ಆದರೆ ಇಂತಹ ಚಿತ್ರಗಳು ನಮ್ಮ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿದೆ ಅನ್ನೋದಕ್ಕೆ ಇಂಥ ಗುಡ್ಡ ಸಾಕ್ಷಿ. ಸ್ನೇಹಿತರೆ, ನಿಮ್ಮೆಲ್ಲ ಕುಟುಂಬವನ್ನು, ನಿಮ್ಮ ಸ್ನೇಹಿತರೆಲ್ಲರನ್ನ, ಮನೆಯ ಕುಟುಂಬದವರನ್ನು ಸಹ ಕರ್ಕೊಂಡು ಈ ರೀತಿಯಾದ ಚಿತ್ರಗಳನ್ನು ನೋಡೋದಕ್ಕೆ ಬರಬೇಕು, ಪ್ರೋತ್ಸಾಹ ಮಾಡಬೇಕು. ಅವರು ಜೀವನ ಶೈಲಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ತಿಳ್ಕೊಳಕ್ಕೆ ನಮಗೆ ಹಲವಾರು ರೀತಿಯಾದಂಥ ಕುರುಗಳು ಸಾಕಷ್ಟಿವೆ ಈ ಗುಡ್ಡದೊಳಗಡೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ ಯಾವ ರೀತಿಯಾಗಿದೆ ಗುಡ್ಡ ಅಂತ. ಇದಕ್ಕೆ ಹಿರೇಗುಡ್ಡ ಅಂತ ಕರಿತೀವಿ ನಾವು ಇದಕ್ಕೆ. ಸ್ನೇಹಿತರೆ, ಇನ್ನೊಂದು ನೋಡ್ಬೋದು ನೀವಿಲ್ಲಿ ನೋಡಿ, ಇಲ್ಲಿ ಚಿತ್ರ ಯಾವ ರೀತಿಯಾಗಿದೆ ನೋಡಿ. ಇಲ್ಲಿ ಮೂರ್ನಾಲ್ಕು ಜನರು ನೃತ್ಯ ಮಾಡ್ತಿರ್ತಕ್ಕಂಥ, ಕೈ ಕೈ ಹಿಡಿದುಕೊಂಡು ನೃತ್ಯ ಮಾಡ್ತಿರ್ತಕ್ಕಂಥ ಚಿತ್ರಗಳನ್ನು ಅವರು ರಚಿಸಿದ್ದಾರೆ ಸ್ನೇಹಿತರೆ. ಇದರಿಂದ ನಾವು ತಿಳ್ಕೊಬೋದು ಅವರಲ್ಲಿ ಬಾಂಧವ್ಯ ಯಾವ ರೀತಿಯಾಗಿತ್ತು ಅನ್ನೋದನ್ನು ನೋಡಬೇಕು. ನಾವು ಇವಾಗಿನ ಜನ್ರೇಷನ್ ನೋಡೋದಾದರೆ ಸ್ನೇಹಿತರೆ, ಪ್ರೈವೇಸಿ ಬೇಕು, ನಮಗೆ ಒಂಟಿತನ ಬೇಕು ಅನ್ನೋದಕ್ಕೋಸ್ಕರ ಎಲ್ಲಗಳನ್ನು ಮನೆಯ ಮಠಗಳನ್ನು ಬಿಟ್ಟು ಬೇರೆ ಬೇರೆಯಾಗಿ ಹೋಗ್ಬಿಡ್ತಾರೆ. ಅವಿಭಕ್ತ ಕುಟುಂಬ ಅನ್ನೋ ಎಲ್ಲವನ್ನ ಮರೆತು ಬಿಡ್ತಾರೆ ಜನ. ಈಗಿನ ಮೋಜು ಮಸ್ತಿಗೆ ಸಿಲುಕಿ ಅವಿಭಕ್ತ ಕುಟುಂಬದ ಅದು ಜೀವನ ಶೈಲಿ ಯಾವ ರೀತಿ ಇರುತ್ತೋ ಅನ್ನೋದನ್ನೇ ಮರೆತು ಬಿಟ್ಟಿದ್ದಾರೆ ಜನ. ನೋಡಿ, ಆದಿವಾಸಿ ಜನಾಂಗವನ್ನು ನಾವು ತಿಳ್ಕೊಂಡು ನೋಡಿ ಅವ್ರು ಯಾವ ರೀತಿಯಾಗಿ ಕುಟುಂಬ ಸಹಿತ ನೋಡಿ, ಯಜಮಾನ್ ಪಿಕ್ಚರಾಗಿ ನೋಡ್ತೀವಲ್ಲ ನಾವು, ಆ ರೀತಿಯಲ್ಲಿ ಆಗಿ ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ ಅನ್ನೋ ರೀತಿಯಲ್ಲಿ ಈ ಚಿತ್ರಗಳನ್ನ ಯಾವ ರೀತಿಯಾಗಿ ರಚಿಸಿದ್ದಾರೆ ಸ್ನೇಹಿತರೆ ನೋಡ್ಬೋದು ನೀವು. ಬನ್ನಿ, ನಿಮಗೆ ಇನ್ನೊಂದು ವಿಶಿಷ್ಟ ಕಲೆಯನ್ನು ತೋರಿಸ್ತೀನಿ ನೋಡಿ. ಅವರು ಯಾವ ರೀತಿಯಾಗಿ ಈ ಚಿತ್ರಕಲೆಯನ್ನು ಬಿಡಿಸಿದ್ದಾರೆ ನೋಡ್ಬೋದು ನೀವೇ. ಒಂಥರ ಹೂವಿನ ಟೈಪ್ ಚಿತ್ರ ಇದೆ, ಬಟ್ ಅದು ಏನು ಅದ್ರ ಹಿಂದಿನ ಇತಿಹಾಸ ಏನಂತ ನನಗೂ ಅಷ್ಟು ಸರಿಯಾಗಿ ತಿಳಿದಿಲ್ಲ ಮಾಹಿತಿ. ನೋಡಿ, ಅವ್ರು ಯಾವ ರೀತಿಯಾಗಿ ಬಿಡಿಸ್ತಾ ಇದ್ರು ಅನ್ನೋದಕ್ಕೆ ವಿಶಿಷ್ಟವಾದ ಕಲೆ ನೋಡ್ಬೋದು ಸ್ನೇಹಿತರೆ. ನೀವಿನ್ನೂ ಮೇಲೆ ಹೋದಂತೆ ಹಲವಾರು ರೀತಿಯಾದಂಥ ವಿಶಿಷ್ಟ ಕಲೆಗಳನ್ನು ನೀವು ನೋಡ್ಬೋದು.
ಸ್ನೇಹಿತರೆ, 4000 ವರ್ಷಗಳ ಹಿಂದೆ ಇದ್ದಂಥ ಈ ನವಶಿಲಾಯುಗದ ಜನರಿಗೆ ಸಂಗೀತದ ಬಗ್ಗೆ ಕಲೆ ಇತ್ತು ಅನ್ನೋದಕ್ಕೆ ಈ ಕಲ್ಲು ಸಾಕ್ಷಿ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಯಾವ ರೀತಿಯಾಗಿ ಮ್ಯೂಸಿಕ್ ಬರುತ್ತೆ ಅಂತ ನೋಡ್ಬೋದು. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ. ಸ್ನೇಹಿತರೆ, ಈ ಕಲ್ಲುಗಳು ತುಂಬ ಕಪ್ಪಾಗಿದ್ದಾವೆ ಮತ್ತು ಸಂಗೀತದ ರೀತಿ ವಾದ್ಯವನ್ನು ನುಡಿಸ್ತವೆ. ಸ್ನೇಹಿತರೆ, ಈ ನವಶಿಲಾಯುಗದಲ್ಲಿ ಈ ಕಲ್ಲುಗಳನ್ನು ಬಳಸಲಿಕ್ಕೆ ಕಾರಣ ಇವು ಡೊಲರೈಟ್ ಕಲ್ಲುಗಳಂತ ಆಗಲೇ ನಿಮ್ಗೆ ಹೇಳಿದೆ. ಈ ಕಲ್ಲುಗಳು ಕಪ್ಪಾಗಿರೋದ್ರಿಂದ ಇಲ್ಲಿ ಪಕ್ಕದಲ್ಲಿ ಕಪ್ಪಗಲ್ಲು ಅಂತ ಊರಿದೆ. ಅಂದರೆ ಕಪ್ಪಾದ ರೀತಿಯಾದಂಥ ಹಾಸಿಗೆ ರೀತಿಯಲ್ಲಿ ಕಲ್ಲುಗಳು ಹೊಂದಿಕೆ ಆಗೋದ್ರಿಂದ ಇದಕ್ಕೆ ಕಪ್ಪಗಲ್ಲು ಅಂತ ಬಂದಿದೆ. ಈ ನವಶಿಲಾಯುಗದಲ್ಲಿ ಬಳ್ಳಾರಿ ಸುತ್ತಲೂ ಮುತ್ತಲು ಇರುವಂಥ ಊರುಗಳಿಗೆ ಹಾಳು, ಕಲ್ಲು ಮತ್ತು ಬೂದಿ ರೀತಿಯಾದಂಥ ಹೆಸರುಗಳನ್ನು ಸಂಪೂರ್ಣವಾಗಿ ಕೊಟ್ಕೊಂಡಿದ್ದಾರೆ. ಉದಾಹರಣೆಗೆ ಸಂಗನ ಕಲ್ಲು ಆಗಿರ್ಬೋದು, ಬೂದಿ ಹಾಳು, ಗೆಣಕೆ ಹಾಳು, ಹಲವಾರು ರೀತಿಯಾದಂಥಲ್ಲಿ ಬರೀ ಹಾಳು, ಕಲ್ಲು, ಬೂದಿಯಾದಂಥ ಹೆಸರುಗಳನ್ನೇ ಕಪ್ಪುಗಲ್ಲು, ಹಲವಾರು ರೀತಿಯ ಹೆಸರುಗಳನ್ನು ಇವರು ಸೂಚಿಸ್ಕೊಂಡಿದ್ದಾರೆ ಆವಾಗಿನ ಕಾಲದಲ್ಲೇ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಯಾವ ರೀತಿಯಾಗಿ ಕಲ್ಲುಗಳಲ್ಲಿ ವಿಶಿಷ್ಟವಾದಂಥ ವಾದ್ಯ ಬರುತ್ತಂತ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಗ್ರಾನೈಟ್ ಕಲ್ಲುಗಳಿಗೂ ಸಹಿತ ಸಂಗೀತದ ವಾದ್ಯ ಇದೆ ಅನ್ನೋದಕ್ಕೆ ಉದಾಹರಣೆ ತಗೊಳ್ಳೋದಾದರೆ ಹಂಪಿಯ ವಿಜಯ ವಿಠ್ಠಲ ದೇವಸ್ಥಾನದಲ್ಲಿರ್ತಕ್ಕಂಥ ಸಂಗೀತಗಳು ವಾದ್ಯವಾಗಿ ಬರ್ತಾಯಿತ್ತು ಆವಾಗಿನ ಕಾಲದಲ್ಲೇ. ಇವಾಗೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಬಟ್ ಅದೇ ರೀತಿಯಾದಂಥ ಕಲ್ಲುಗಳು ಸಹಿತ ಇಲ್ಲಿರೋದ್ರಿಂದ, ಯಾಕಂದರೆ ಇದು ಒಂದೇ ರೀಸನ್ ಆಗಿರೋದ್ರಿಂದ ಈ ಕಲ್ಲುಗಳಲ್ಲಿ ಸಂಗೀತ ವಾದ್ಯ ಬರ್ತಾ ಇತ್ತು ಅನ್ನೋದಕ್ಕೆ ನಾವು ಕಲ್ಲುಗಳನ್ನು ನೋಡ್ಬೋದು ಸ್ನೇಹಿತರೆ. ಯಾವ ರೀತಿಯಾಗಿ ಅವ್ರ ಸಂಗೀತದ ಬಗ್ಗೆ ಆಸಕ್ತಿ ಇತ್ತು ಅನ್ನೋದಕ್ಕೆ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಸಂಗೀತ ಬರುತ್ತೆ ಅಂತ ಕಲ್ಲಿಂದ ನೋಡ್ಬೋದು ಸ್ನೇಹಿತರೆ. ಒಂದು ವಿಶಿಷ್ಟವಾದಂಥ ಕಲ್ಲಿನ ಸಂಗೀತವನ್ನು ನೋಡ್ಬೋದು ಸ್ನೇಹಿತರೆ ನಾವು ಈ ಗುಡ್ಡದೊಳಗಡೆ. ಸ್ನೇಹಿತರೆ, ಇನ್ನೊಂದು ವಿಶೇಷವಾದಂಥ ಕಲೆಯನ್ನು ನೋಡ್ಬೋದು ಸ್ನೇಹಿತರೆ ನೀವಿಲ್ಲಿ. ಇದು ನೋಡಿ, ಜಿಂಕೆಯ ರೀತಿಯಲ್ಲಿ ಈ ಚಿತ್ರವನ್ನು ಬಿಡಿಸಿದ್ದಾರೆ ಸ್ನೇಹಿತರೆ, ನೋಡ್ಬೋದು. ಮತ್ತು ಮುಂದೆ ನವಿಲಿನ ರೀತಿಯಲ್ಲಿ ಒಬ್ಬ ಮನುಷ್ಯ ನವಿಲಿನ ಚಿತ್ರವನ್ನು ನೋಡ್ಬೋದು, ಆಕಳುಗಳ ಚಿತ್ರವನ್ನು ನೋಡ್ಬೋದು. ಮನುಷ್ಯ ಯಾವ ರೀತಿಯಾಗಿ ಚಿತ್ರಗಳನ್ನು ಬಿಡಿಸಿದ ಅನ್ನೋದಕ್ಕೆ ಈ ಚಿತ್ರ ಪ್ರಮುಖ ಸಾಕ್ಷಿ ಅನ್ನೋದಕ್ಕಾಗುತ್ತೆ. ಇನ್ನೊಂದು ಮುಂದೆ ಒಂದಿದೆ ಮನುಷ್ಯನ ಚಿತ್ರ, ಯಾವ ರೀತಿಯಾಗಿ ಬಿಡಿಸಿದಾರಪ್ಪ ಅಂತಂದರೆ ಅದನ್ನು ಊಹಿಸೋಕೆ ಸಹಿತ ಅಸಾಧ್ಯವಾಗಿದೆ. ಆ ರೀತಿಯಲ್ಲಿ ಚಿತ್ರಗಳನ್ನು ಬಿಡಿಸಿದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವಿಲ್ಲಿ.
ಸ್ನೇಹಿತರೆ, ಅವರು ಕುಡಿಯೋದಕ್ಕೆ ನೀರುಗಳನ್ನು ಯಾವ ರೀತಿಯಾಗಿ ಸಂಗ್ರಹ ಮಾಡ್ತಿದ್ರು ಅನ್ನೋದಕ್ಕೆ ನೋಡಿ ಸ್ನೇಹಿತರೆ, ಇಲ್ಲಿ ಏನು ಕಾಣಿಸ್ತಿದೆ ತಗ್ಗು ರೀತಿಯಲ್ಲಿ, ಅಲ್ಲಿ ಮಳೆ ಬಂದಾಗ ಕುಡಿಯುವ ನೀರುಗಳು ಇದರಲ್ಲಿ ಸಂಗ್ರಹವಾಗಿ ಕೆಳಗಡೆ ಹೋಗಿ ಕೆರೆಗಳು ರೀತಿಯಲ್ಲಿ ಅವರು ಪಾಂಡ್ಗಳನ್ನು ರಚನೆ ಮಾಡಿದರು ಸ್ನೇಹಿತರೆ. ಅವರು ಕುಡಿಯೋದಕ್ಕೋಸ್ಕರ ನೀರುಗಳನ್ನು ಬಳಕೆ ಮಾಡುವುದನ್ನು ಅವರಿಂದನೂ ಕೂಡ ನಾವು ವಿಶಿಷ್ಟವಾದ ರೀತಿಯನ್ನು ಕಲಿಬಹುದು ಸ್ನೇಹಿತರೆ. ಸ್ನೇಹಿತರೆ, ಈಗ ನಮ್ಮ ಇವರು ನವಶಿಲಾಗಿಂತ ಆದಿವಾಸಿ ಜನಾಂಗರ ಊಟದ ಪದ್ಧತಿ ಯಾವ ರೀತಿ ಇತ್ತು, ಅವರು ಬೇಟೆಯನ್ನು ಆಡ್ತಾಯಿದ್ರು, ಜಾನುವಾರುಗಳನ್ನು ಸಾಕ್ತಾಯಿದ್ರು ಮತ್ತು ಅವರು ಕೃಷಿ ಬಗ್ಗೆ ಒಲವತ್ತ ತೋರಿಸಿದ ಮೇಲೆ ಅವರು ಬಾರ್ಲಿ ಆಗಿರ್ಬೋದು, ನವಣೆ ಮತ್ತು ಅಲಸಂದಿ ಮತ್ತು ಹೆಸರು ಕಾಳು ಹಲವಾರುಗಳನ್ನು ಇವರು ಬಿತ್ತನೆ ಮಾಡೋದಕ್ಕೋಸ್ಕರ ಬಳಸ್ತಾಯಿದ್ರು. ಮತ್ತು ಈ ಅವರು ಹಿಟ್ಟುಗಳ ರೂಪದಲ್ಲಿ ಅವರು ಊಟವನ್ನು ಮಾಡ್ತಾಯಿದ್ರು ಅನ್ನೋದಕ್ಕೆ ನಮ್ಮ ಇತಿಹಾಸದಲ್ಲಿ ನಮ್ಮ ಇದರೊಳಗಡೆ ನೋಡ್ತೀವಿ ನಾವು, ಹಳೆ ನವಶಿಲಾಯುಗದೊಳಗಡೆ ನೋಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ವಿಶಿಷ್ಟವಾದಂಥ ಮಾನವನ ಚಿತ್ರವನ್ನು ತೋರಿಸ್ತಿದೆ ನೋಡಿ ಸ್ನೇಹಿತರೆ. ಆದಿವಾಸಿ ಜನರು ಈ ರೀತಿಯಾಗಿ ಇದ್ದರು ಅನ್ನೋದಕ್ಕೆ ಅವರು ಬಿಡಿಸಿದಂತಹ ಚಿತ್ರವನ್ನು ನೋಡ್ಬೋದು ಸ್ನೇಹಿತರೆ. ಇದೊಂದು ವಿಶಿಷ್ಟವಾದಂಥ ಚಿತ್ರಕಲೆ ಅನ್ಬೋದು ಸ್ನೇಹಿತರೆ. ನೋಡಿ, ಕುಟ್ಟು ಚಿತ್ರಗಳನ್ನ, ಗೀರು ಚಿತ್ರಗಳನ್ನು ಯಾವ ರೀತಿಯಾಗಿ ಮನುಷ್ಯ ಇದ್ದ ಅನ್ನೋದಕ್ಕೆ ನೋಡಿ, ಅಲ್ಲಿ ಪಾದದ ಗುರುತುಗಳೇನಿದ್ದಾವೆ ಅವು ಮನುಷ್ಯ ಬಂದಿರುವ ರೀತಿಯಲ್ಲಿ ಅವುಗಳನ್ನು ಅವರು ಇಲ್ಲಿ ನೋಡಿ ರಚನೆ ಮಾಡಿದ ಸ್ನೇಹಿತರೆ. ನೋಡ್ಬೋದು ಅವ ಕಾಲುಗಳನ್ನು ಯಾವ ರೀತಿಯಾಗಿ ಇಟ್ಟಿದ್ದಾನೆ, ಅವು ಯಾವ ರೀತಿಯಾಗಿ ರಚನೆ ಮಾಡಿದ ಈ ಚಿತ್ರವನ್ನು ನೋಡಿದ್ರೆ ಸಾಕು ಸ್ನೇಹಿತರೆ, ಅವರ ವಿಶಿಷ್ಟವಾದಂಥ ಕಲೆ ನಮಗೆ ಅರ್ಥವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಅಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಚಿತ್ರವನ್ನು ಬಿಡಿಸಿದ್ದಾರೆ ಅಂತಂದರೆ, ಒಬ್ಬ ಮನುಷ್ಯ ಆ ಪ್ರಾಣಿಯನ್ನು ಯಾವ ರೀತಿ ಕೈಯಲ್ಲಿ ಒಂದು ಬರ್ಚಿಯ ರೀತಿಯಲ್ಲಿ ಹಿಡಿದುಕೊಂಡು ಯಾವ ರೀತಿಯಲ್ಲಿ ಹೋಗ್ತದೆ ಅನ್ನೋದನ್ನು ಆ ಚಿತ್ರದಲ್ಲಿ ಸೊಗಸಾಗಿ ಎಷ್ಟು ನೀಟಾಗಿ ಬಿಡಿಸಿದ್ದಾರೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೀವು ಈ ಚಿತ್ರವನ್ನು ನೋಡ್ಬೋದು ಸ್ನೇಹಿತರೆ, ಯಾವ ರೀತಿಯಾಗಿ ಅವರ ಕಲೆಯನ್ನು ಈ ಚಿತ್ರದ ಮೇಲೆ ರಚಿಸಿದ್ದಾರೆ ನೋಡ್ಬೋದು ಸ್ನೇಹಿತರೆ. ಅಲ್ಲಿ ನೋಡ್ಬೋದು ಸರಪಳಿಯ ರೀತಿಯಲ್ಲಿ ಅವರು ತಮ್ಮ ಬಾಂಧವ್ಯವನ್ನು ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಅವರು ಆದಿವಾಸಿ ಜನಾಂಗದವರು ನಮ್ಮಲ್ಲಿ ಕೂಡ ಒಗ್ಗಟ್ಟಿತ್ತು ಅನ್ನೋದನ್ನು ಸ್ನೇಹಿತರೆ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಕೆಳಗಡೆ ಆನೆಯ ಚಿತ್ರವನ್ನು ಸಹಿತ ಬರೆಸಿದ್ದಾರೆ. ಅಂದರೆ ಆಗಿನ ಜನರಿಗೂ ಸಹಿತ ಆನೆಗಳ ಬಗ್ಗೆ ಜ್ಞಾನ ಇತ್ತು ಅನ್ನೋದಕ್ಕೆ ಈ ಚಿತ್ರಗಳು ಕೂಡ ಸಾಕ್ಷಿಯಾಗುತ್ತೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ನೋಡ್ಬೋದು ರಂಗೋಲಿ ರೀತಿಯಲ್ಲಿ ವಿಶಿಷ್ಟವಾದಂಥ ಚಿತ್ರವನ್ನು ನೋಡ್ಬೋದು ಸ್ನೇಹಿತರೆ. ಮೇಲೆ ಪ್ರಾಣಿಯ ಚಿತ್ರವನ್ನು ಸಹಿತ ಬಿಡಿಸಿದ್ದಾರೆ ಸ್ನೇಹಿತರೆ ಅವರು. ಇದಕ್ಕೆ ನಿಜವಾಗಲೂ ಈ ಚಿತ್ರಕಲೆಗೆ ನೋಡಿ, ಇಲ್ಲಿ ಆಕಳುಗಳು ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ ಆ ರೀತಿಯಲ್ಲಿ ಚಿತ್ರವನ್ನು ಬಿಡಿಸಿದ್ದಾರೆ. ನಿಜವಾಗಲೂ ಇವರ ಚಿತ್ರಕಲೆಗೆ ನಾವು ನಿಜವಾಗ್ಲೂ ಇದನ್ನು ನಮ್ಮ ಹತ್ರ ಇದನ್ನು ನಾವು ಕಾಪಾಡಿಕೊಳ್ಳೋಕ್ಕೆ ಆಗದೇ ಇದ್ದರೂ ಸಹಿತ ಇದನ್ನು ನಾಶ ಮಾತ್ರ ಮಾಡಬಾರ್ದು ಅನ್ನೋದನ್ನು ಈ ಮುಖಾಂತರ ನಾನು ಜನಗಳಿಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ.
ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋನ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ಸ್ನೇಹಿತರೆ, ಒಬ್ಬನೇ ಮಾಡಿದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. Bye bye from Sanganakallu.